ಮೋಸ್ಟ್ಲಿ ದರ್ಶನ್ಗೆ ಅದೃಷ್ಟವೇ ಸರಿ ಇಲ್ಲ ಅನ್ಸುತ್ತೆ. ಅದೃಷ್ಟ ದೇವತೆ ಕೈ ಹಿಡಿಲಿಲ್ಲ ಅನ್ಸುತ್ತೆ ದರ್ಶನ್ಗೆ. ಸೊ ದರ್ಶನ್ ಅವರ ಬೇಲ್ ವಿಚಾರಣೆ ಯಾವಾಗ ಬರುತ್ತೋ ಅವಾಗ ಮುಂದೂಡ್ತಾರೆ, ಇಲ್ಲ ಅಂದ್ರೆ ಬೇಲ್ ರಿಜೆಕ್ಟ್ ಆಗುತ್ತೆ. ಇವತ್ತು ಸಹ ದರ್ಶನ್ ಅವರ ಬೇಲ್ ಅರ್ಜಿ ಮುಂದೂಡಲಾಗಿದೆ. ನಾಳೆಗೆ ಮತ್ತೆ ಬೇಲ್ ಅರ್ಜಿ ಕಂಟಿನ್ಯೂ ಆಗುತ್ತೆ. ಸುದೀರ್ಘವಾದ ಮಂಡನೆಯನ್ನ CV Nagesh ಅವರು ಮಾಡಿದ್ರು. ಆದ್ರೆ ಯಾವಾಗ CV Nagesh ಅವರು ವಾದವನ್ನ ಮಂಡಿಸಿ ಅಂತ್ಯ ಆಯ್ತು, ಅವರು ವಾದವನ್ನ ಮಂಡಿಸಿ ಒಂದು ಅರ್ಧ ಗಂಟೆ ಒಳಗೆ ಬೇಲ್ ಅರ್ಜಿ ವಿಚಾರಣೆಯನ್ನ ಮುಂದೂಡಿದ್ದಾರೆ. ಸೊ ನಾಳೆಗೆ ದರ್ಶನ್ ಅವರ ಬೇಲ್ ಅರ್ಜಿ ವಿಚಾರಣೆ ಇರುತ್ತೆ. ನಾಳೆ ಇನ್ಯಾವ ತರ ಇರುತ್ತೆ, ದರ್ಶನ್ ಅವರ ಪರ CV Nagesh ಯಾವ ತರ ವಾದ ಮಾಡ್ತಾರೆ, ಹಾಗೆ ಪೊಲೀಸರ ಪರ SP Prasanna Kumar ಅವರು ಯಾವ ತರ ವಾದವನ್ನ ಮಂಡಿಸ್ತಾರೆ, ಯಾವ ತರ ರೆಡಿ ಆಗಿದ್ದಾರೆ, ಯಾವ ತರ ಪ್ರಿಪೇರ್ ಆಗಿದ್ದಾರೆ ಅಂತ ನಾಳೆ ಕಾಯಬೇಕು. ಸೊ ದರ್ಶನ್ ಅವರಿಗೆ ಎಲ್ಲೂ ಸಹ ಅದೃಷ್ಟ ಕೈ ಕೊಡ್ತಾ ಇಲ್ಲ, ಯಾವುದೇ ವಿಚಾರಣೆಯಲ್ಲೂ ಅದೃಷ್ಟ ಕೈ ಹಿಡಿಲಿಲ್ಲ. ಒಂದೇ ಮುಂದೂಡಿಕೆ ಆಗುತ್ತೆ, ಇಲ್ಲ ಅಂದ್ರೆ ರಿಜೆಕ್ಟ್ ಆಗುತ್ತೆ. ಇವತ್ತು ಕೂಡ ದರ್ಶನ್ ಅವರ ಬೇಲ್ ಅರ್ಜಿ ವಿಚಾರಣೆ ಮುಂದೂಡಲಾಗಿದೆ. ಸಾಕಷ್ಟು ಅಭಿಮಾನಿಗಳು ಕಾಯ್ತಾ ಇದ್ರು, ನಮ್ಮ ನೆಚ್ಚಿನ ಹೀರೋಗೆ ಬೇಲ್ ಸಿಗುತ್ತೆ, ಬೇಲ್ ಸಿಗ್ಬೋದು ಅಥವಾ ಏನೋ ಒಂದು ಆಗುತ್ತೆ ಅನ್ನುವಂತಹ ಮನಸ್ಥಿತಿಯಲ್ಲಿದ್ರು. ಆದ್ರೆ ಅವರೆಲ್ಲ ಅಭಿಮಾನಿಗಳ ಮನಸ್ಥಿತಿಗೆ ಇವತ್ತು ತಣ್ಣೀರೆರಚಿದಂಗಾಗಿದೆ. ದರ್ಶನ್ ಅವರ ಬೇಲ್ ಅರ್ಜಿ ವಿಚಾರಣೆ ಮುಂದೂಡಲಾಗಿದೆ. ನಾಳೆ ನಿಮ್ಮ ಹೀರೋ ಅಂದ್ರೆ ನಟ ದರ್ಶನ್ ಅವರ ಬೇಲ್ ಅರ್ಜಿ ವಿಚಾರಣೆ ಆಗುತ್ತೆ. ನಾಳೆನೂ ಸಹ ಸುದೀರ್ಘವಾದಂತಹ ವಾದ ಮಂಡನೆ ಮಾಡ್ತಾರೆ, ವಾದ ಪ್ರತಿವಾದ ಎಲ್ಲವೂ ಆಗುತ್ತೆ. ದರ್ಶನ್ ಅವರ ಬೇಲ್ ವಿಚಾರಣೆಯಲ್ಲಿ ದರ್ಶನ್ ಅವರ ಪರ CV Nagesh ಅವರು ಕೂಡ ವಾದವನ್ನ ಮಂಡಿಸ್ತಾರೆ, ಹಾಗೆ ಪೊಲೀಸ್ ಅವರ ಪರ SP Prasanna Kumar ಅವರು ಸಹ ಪ್ರತಿವಾದವನ್ನ ಮಂಡಿಸ್ತಾರೆ. ನಾಳೆನೂ ಕೂಡ ದರ್ಶನ್ ಅವರ ಬೇಲ್ ಅರ್ಜಿ ವಿಚಾರಣೆ ಸಿಕ್ಕಾಬಟ್ಟೆ ಹಾಟ್ ಆಗಿರುತ್ತೆ. ದರ್ಶನ್ ಅವರಿಗೆ ಇವತ್ತು ಡವ ಡವ ಅಂತ ಅನಿಸ್ತಿತ್ತು ಅನ್ಸುತ್ತೆ ಎದೆ. ಸೊ ಆಸ್ಪತ್ರೆ ಬೆಡ್ ಮೇಲೆ ಮಲಗಿದ್ರು ಕೂಡ ಒಂಥರ ಟೆನ್ಷನ್ ಅಲ್ಲಿದ್ರು ದರ್ಶನ್ ಅವರು. ದಿನಾ ಟೆನ್ಷನ್ ಅಲ್ಲೇ ಇರೋದು. ಈ ವಾರ ಅಂತೂ ಸಿಕ್ಕಾಬಟ್ಟೆ ಟೆನ್ಷನ್ ಅಲ್ಲಿದ್ರು. ಮೊನ್ನೆ ನೋಡಿದ್ರೆ ಅಯ್ಯೋ ಏನಾಗ್ಬೋದಪ್ಪ, ಅರ್ಜಿ ವಿಚಾರಣೆ ಯಾವ ತರ ಏನು ಅಂತ ಮುಂದೂಡಲಾಗಿತ್ತು. ಇವತ್ತಿಗೆ ಬೇಲ್ ಅರ್ಜಿ ವಿಚಾರಣೆ ಇತ್ತು. ಇವತ್ತೂ ಸಹ CV Nagesh ಅವರು ದರ್ಶನ್ ಪರ ವಾದವನ್ನ ಮಂಡಿಸಿದ್ರು. ಆದ್ರೆ ಬ್ಯಾಡ್ ಲಕ್, ನಾಳೆಗೆ ಮುಂದೂಡಲಾಗಿದೆ. ಸೊ ನಾಳೆ ದರ್ಶನ್ ಬೇಲ್ ಅರ್ಜಿ ವಿಚಾರಣೆ ಆಗುತ್ತೆ. ಆ ಬೇಲ್ ಅರ್ಜಿ ವಿಚಾರಣೆಯಲ್ಲಿ ಏನಾದ್ರೂ ಜಾಮೀನು ಸಿಗಬಹುದಾ ಗೊತ್ತಿಲ್ಲ, ಕಾದ್ ನೋಡ್ಬೇಕಾಗಿದೆ. ಆದ್ರೂ ಸಹ ಎಲ್ಲ ಒಂದ್ ಕಡೆ ಅಭಿಮಾನಿಗಳಿಗೆ ಹೋಪ್ ಅಷ್ಟೇ, ಬಟ್ ಗೊತ್ತಿಲ್ಲ, ನಾಳೆನೂ ಬ್ಯಾಡ್ ಲಕ್ ಇದ್ರೂ ಇರ್ಬೋದು, ಗುಡ್ ಲಕ್ ಇದ್ರೂ ಇರ್ಬೋದು. ಆದ್ರೆ ಅರ್ಜಿ ವಿಚಾರಣೆ ಮಾತ್ರ ನಾಳೆಗೆ ಮುಂದೂಡಲಾಗಿದೆ. ವಾದವನ್ನ ಆಲಿಸಿ ಅರ್ಜಿಯನ್ನ ಮುಂದೂಡಿದೆ ಹೈಕೋರ್ಟ್. ಸುದೀರ್ಘವಾದಂತಹ ವಾದವನ್ನ ಮಾಡಿದ್ರು CV Nagesh ಅವರು. CV Nagesh ಅವರ ವಾದವನ್ನ ಆಲಿಸಿ ವಿಚಾರಣೆಯನ್ನ ಮುಂದೂಡಿದೆ ಹೈಕೋರ್ಟ್.
ದರ್ಶನ್ ಬೇಲ್ ಅರ್ಜಿ ವಿಚಾರಣೆ ನಾಳೆಗೆ ಮುಂದೂಡಲಾಗಿದೆ. ಸುದೀರ್ಘವಾದಂತಹ ವಾದವನ್ನ ದರ್ಶನ್ ಪರ ವಕೀಲರಾದ CV Nagesh ಅವರು ಮಂಡಿಸಿದ್ರು. ಸೊ ಸುದೀರ್ಘವಾದ ವಾದವನ್ನು ಸಹ ಹೈಕೋರ್ಟ್ ಆಲಿಸಿತ್ತು. ಇದಾದ ನಂತರ ದರ್ಶನ್ ಅವರ ಬೇಲ್ ಅರ್ಜಿಯನ್ನ ಮುಂದೂಡಲಾಗಿದೆ. ನಾಳೆಗೆ ದರ್ಶನ್ ಅವರ ಬೇಲ್ ಅರ್ಜಿಯನ್ನ ಮುಂದೂಡಿದ್ದಾರೆ. ಸೊ ದರ್ಶನ್ ಅವರು BGS ಆಸ್ಪತ್ರೆಯ ಬೆಡ್ ಮೇಲೆ ಮಲಗಿ ಇವತ್ತಾದ್ರೂ ನಂಗೆ ಒಳ್ಳೆ ದಿನನ, ಇವತ್ತಾದ್ರೂ ಬೇಲ್ ಸಿಗುತ್ತಾ ಅಂತ ಅದೇ ಒಂದು ಟೆನ್ಷನ್ ಅಲ್ಲಿ ಇದ್ರು. ಸೊ ಇವತ್ತು ಬ್ಯಾಡ್ ಲಕ್, ದರ್ಶನ್ ಅವರ ಕೈ ಹಿಡಿಲಿಲ್ಲ, ಅದೃಷ್ಟ ನಾಳೆಗೆ ಹೋಗಿದೆ. ಸೊ ಈ ವಾರ ಫುಲ್ಲು ಟೆನ್ಷನ್ ಅಲ್ಲಿದ್ರು ದರ್ಶನ್, ಏನಾಗುತ್ತಪ್ಪ, ದರ್ಶನ್ ಬೇಲ್ ಸಿಗುತ್ತಾ ಅಥವಾ ಮಧ್ಯಂತರ ಜಾಮೀನ್ ಕ್ಯಾನ್ಸಲ್ ಆಗುತ್ತಾ, ಏನ್ ಕತೆ, ಏನ್ ಇರ್ಬಹುದು, ನನ್ನ ಅದೃಷ್ಟ ಹೆಂಗಪ್ಪ ಅಂತಿದ್ರು. ಬಟ್ ಇವತ್ತು ಕೂಡ ದರ್ಶನ್ ಹಾಗೆ ದರ್ಶನ್ ಅಭಿಮಾನಿಗಳ ಆಸೆಗೆ ತಣ್ಣೀರ್ ಎರಚಿದ್ದಾರೆ. ಸೊ ದರ್ಶನ್ ಅವರ ಬೇಲ್ ಅರ್ಜಿ ವಿಚಾರಣೆ ಮುಂದೂಡಲಾಗಿದೆ. ನಾಳೆ ಬೇಲ್ ಅರ್ಜಿ ವಿಚಾರಣೆ ಇರುತ್ತೆ. ಹಾಗಾದರೆ ನಾಳೆ ಬೇಲ್ ಸಿಗುತ್ತಾ ಗೊತ್ತಿಲ್ಲ, ಕಾದ್ ನೋಡ್ಬೇಕಾಗಿದೆ. ಆದ್ರೆ ಸುದೀರ್ಘವಾದಂತಹ ವಾದವನ್ನ CV Nagesh ಅವರು ದರ್ಶನ್ ಪರವಾಗಿ ಮಾಡಿದ್ರು. ಸೊ ಸುದೀರ್ಘವಾದ ವಾದವನ್ನು ಸಹ ಹೈಕೋರ್ಟ್ ಆಲಿಸಿತ್ತು. ಈ ಸುದೀರ್ಘವಾದ ವಾದವನ್ನ ಆಲಿಸಿದ ನಂತರ ಮುಂದೂಡಲಾಗಿದೆ ಬೇಲ್ ಅರ್ಜಿ ವಿಚಾರಣೆಗೆ. ನಾಳೆಗೆ ಬೇಲ್ ಅರ್ಜಿ ವಿಚಾರಣೆ ಇದೆ. ಪೊಲೀಸರ ಪರವಾಗಿ SP Prasanna Kumar ಅವರು ವಾದವನ್ನ ಮಂಡಿಸಲಿದ್ದಾರೆ. ಇನ್ನು ದರ್ಶನ್ ಪರವಾಗಿ CV Nagesh ಅವರು ಪ್ರತಿವಾದವನ್ನ ಮಂಡಿಸ್ತಾರೆ. ಸೊ ನಾಳೆ ವಾದ ಪ್ರತಿವಾದ ಯಾವ ತರ ಇರುತ್ತೆ ಅಂತ ಕಾದ್ ನೋಡ್ಬೇಕಾಗಿದೆ. ಸದ್ಯಕ್ಕಂತೂ ದರ್ಶನ್ ಅವರ ಬೇಲ್ ಅರ್ಜಿ ವಿಚಾರಣೆ ನಾಳೆಗೆ ಮುಂದೂಡಲಾಗಿದೆ.